ಹಲೋ ಡೀಟೇಲ್ ಸಾರ್ ನಮಸ್ಕಾರ ಮಾಲಿಂಗ ಸರ್ ಸಾರ್ ಇಲ್ಲಿ ಚನ್ನಮ್ಕೆರೆ ಪಿ ಎಸ್ ಕಾಲೇಜ್ ಹತ್ರ ಹಾ ನಿಮ್ಮ ರವಿ ಅಂತ ಹೇಳಿ ಒಬ್ರು ಪೊಲೀಸ್ ಅವರು ಇನ್ನೊಬ್ರು ನಿಮ್ಮ ಹೆಸರು ರಾಜು ಅಂತ ಹೇಳಿ ಮೂರ್ ಜನ ಸ್ಟೂಡೆಂಟ್ ಗಳು ಪಾಪ ನಿಂತ್ಕೊಂಡಿದ್ರೆ ಅವ್ರ ಹತ್ರ ಕಟ್ಲಲ್ಲಿ ನಿಂತ್ಕೊಂಡು ಮಾತಾಡ್ಕೊಂಡ್ ನಿಕ್ಕಿದಾರೆ ಅವ್ರತ್ರ ಇನ್ನೂರ್ ರೂಪಾಯಿ ಇವರು ಗೂಗಲ್ ಪೇ ಮಾಡ್ಸ್ಕೊಂಡು ಇವರು ಇದ್ ಮಾಡ್ತಾ ಇದ್ದಾರೆ ಕೊಡಿ ಕೊಡಿ ಇವ್ರ ಫೋನ್ ಒಂದ್ ನಿಮಿಷ ಸರ್ ನಮಸ್ಕಾರ ನಂಗಿದೆ ಇದು ಬ್ಲೂಟೂತ್ ಕನೆಕ್ಟ್ ಮಾಡ್ತಾ ಇದ್ದೀನಿ ಹಾ ಹಲೋ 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 ಹಾ ಹಾ ಕೇಳಿಸ್ತಾ ಇದೆ ಕೇಳಸ್ತಾ ಇದೆ ಹಲೋ ಕೇಳ್ತಾ ಇದ್ದೀವಿ ಹೇಳಿ ಆ ಮಾತಾಡಿ ಸರ್ ಹಲೋ ಆದರೆ ಪೊಲೀಸರೆ ಮಾತಾಡ್ತಾರೆ ನೋಡ್ ಚುಕ್ಕಾರೆ ಕೊಡ್ರಿ ಮಾತಾಡಿ ಮಾತಾಡ್ತೀನಿ ಹಾ ಮಾತಾಡಿ ಮಾತಾಡ್ತೀನಿ ಮಾತಾಡಿ ಹಾ ನಮಸ್ತೆ ಏನಕ್ಕೆ ನೀವು ಹಾಕೊಂಡಿರೋದು ಹಾಕಿಸ್ಕೊಂಡಿರೋದು ನನ್ನ ಹೆಸರು ಮಂಜುನಾಥ್ ಅಂತ ಹೇಳಿ ಕೆ ಆರ್ ಎಸ್ ರಾಜ್ಯ ಉಪಾಧ್ಯಕ್ಷ ಏನಕ್ಕೆ ಹುಡುಗರ ಬಿಡಿಸ್ಕೊಂಡಿದ್ದೀರಾ ಗುರುವಳೆ ಏನೋ ತಪ್ಪಾಯ್ತು ಬಿಡ್ರಿ ಆಯ್ತು ಅಲ್ಲ ಇವ್ರೆ ತಪ್ಪಾಯ್ತು ಅಂತ ಸ್ಟೂಡೆಂಟ್ ರೀ ಎಲ್ಲಿಂದ ಬರ್ತಾ ಇದೆ ಗುರುಗಳೇ ಇದೊಂದ್ಸಲ ಕ್ಷಮಿಸಿ ಬಿಡ್ರಿ ಇನ್ನೊಂದು ರಿಪೋರ್ಟ್ ಆಗಲ್ಲ ಗುರುಗಳೆ ಅಂತ ನಾಚಿಕೆ ಆಗಲ್ಲ ನಿಮಗೆ ಸಮಯ ಬರಲ್ಲೇನ್ರಿ ಬಿಡ್ರಿ ಬಿಡ್ರಿ ಹುಡುಗರು ಎಲ್ಲಿಂದ ತರ್ತಾರೆ ದುಡ್ಡು ಹುಡುಗರು ಏನ್ ಮಾಡೋ ಕಳತಾ ಅಷ್ಟೇ ನಿಮ್ ನಾಳೆ ಅಪ್ಪ ಅಮ್ಮ ದುಡ್ಡು ಕೊಡೋದಿಲ್ಲ ಇದ್ ಮಾಡಿಲ್ಲ ಅವ್ರದ್ದು ಹುಡುಗರು ಅಂತ ಮಾಡ್ತಿದ್ರಲ್ಲ ಸರಿ ಸರ್ ಆಯ್ತು ಇದೊಂದ್ಸಲ ಚಮೆ ಇರ್ಲಿ ದುಡ್ಡು ಕೊಡಿ ಅವ್ರಿಗೆ ಕೊಟ್ಟಿದ್ದೀನಿ ಸರ್ ಕೊಟ್ಟಿದ್ದೀನಿ ನಾಚಾಗಲ್ಲ ನಿಮ್ಗೆ ಸಂಬಳ ಬರಲ್ಲ ಮನ ಏನ್ ಹೆಂಡತಿ ಮಕ್ಳಿಗೆ ಏನಂತ ತಗೋಗ್ತೀರ ಇದು ದುಡ್ಡಲ್ಲಿ ತಗೊಂಡೋಗಿ ಹೋಗಿ ತರ ಹೇಳಿ ಇಸ್ಕೊಂಡು ಇದ್ ಮಾಡ್ದೆ ತಗೋದು ಅಂತ ಇದೆ ಆಗ್ತೀರಾ ಸರಿ ಸರ್ ಸರಿ ಸರ್ ಅನ್ಯಾಯ ಹಾ ಏನು ಹೆಸರು ರವಿ ಅಂತ ಅಂದ ಸರ್ ಹಾ ರವಿ ಯಾವರು ಸರ್ ಬಿಜಾಪುರ ಸರ್ ಬಿಜಾಪುರ ನ ಅಲ್ಲಿಂದ ಇಲ್ಲಿಗೆ ಬಂದಿ ಲಂಚ ವಸೂಲಿ ಮಾಡಕ್ಕೆ ಬಂದ್ರಾ ಇಲ್ಲ ಬಿಡಿ ಸರ್ ಏನಿಲ್ಲ ಅಂತಾರೆ ಯಾವ ಇದು ನಿಮ್ಮ ಸ್ಟೇಷನ್ ಚೆನ್ನಮ್ಮನ ಕೆರೆನಾ ಹೌದು ಸರ್ ನಿಮ್ಗೇನು ನೈಟ್ ಡ್ಯೂಟಿ ಹಾಕ್ಬಿಟ್ರೆ ನೀವೆಲ್ಲ ಯಾರು ಇದ್ಕೊಂಡು ಸ್ಟೂಡೆಂಟ್ ಗಳ ವಸೂಲಿ ಮಾಡ್ತೀರಾ ಅಂದ್ರೆ ಎಂತ ಅಯೋಗ್ಯ ಇರದೆ ಎಷ್ಟು ಇದ್ ಮಾಡ್ತಾರೆ ಗಳು ಎಲ್ಲಿಂದ ಬರುತ್ತೆ ದುಡ್ಡು ಇರ್ಲಿ ಸರ್ ಇದೊಂದ್ಸಲ ಚೆನ್ನಾಗಿರ್ಲಿ ಅರೆ ಇದೊಂದು ತರ ಕ್ಷಮೆ ಈಗ ಇದು ಇದೇ ಸಿಗಾಕೊಂಡಿದ್ದಾರೆ ನೀವು ಇದು ಹಾಕಿದ್ದಾರೆ ನಮ್ಮ ಕಾರ್ಯಕರ್ತ ಕೇರಳ ಇವತ್ತು ನೋಡಿ ನಿಮ್ಮನ್ನು ಪ್ರಶ್ನೆ ಮಾಡೋದಕ್ಕೆ ನೀವು ಇವತ್ತು ದುಡ್ಡು ವಾಪಸ್ ಕೊಟ್ಟೆ ತಪ್ಪಾದಂತ ಕ್ಷಮೆ ಕೇಳ್ತಾ ಇದ್ದೀರಾ ನೀವು ಗೊತ್ತಾಗಿಲ್ಲ ಅಂದ್ರೆ ಎಷ್ಟು ಇದ್ ಮಾಡಬಹುದು ನಾಳೆ ಎಷ್ಟು ಇದು ಎಷ್ಟು ಇದ್ ಮಾಡಿರ್ಬೋದು ಹೋಗ್ಲಿ ಅವ್ರು ಏನಾರು ಕೆಟ್ಟ ಕೆಲಸ ಮಾಡಿದಾರ ತಿಮ್ಮೆ ಕೆಲಸ ಮಾಡಿದಾರ ಹುಡುಗರು ಏನಾರು ಮಾಡಿದಾರ ಹೇಳಿ ಸಿಗರೇಟ್ ಹೊಡಿತಾ ಇದ್ರೆ ಸರ್ ಸಿಗರೇಟ್ ಹೊಡಿತಾ ಇದ್ದರೆ ಅದು ಸಿಗರೇಟ್ ಏನ್ ಹಾಕ್ಬೇಕು ನೀವು ದುಡಿಸ್ಕೊಂಡು ಇದಾಗ್ಬೇಕಾ ಇಲ್ಲ ಬಿಡಿ ಸರ್ ರಸೀದಿ ಕೊಟ್ರ ಹೋಗ್ಲಿ ಪ್ರಸಿದ್ಧಿ ಕೊಟ್ರ ಇವರ ಗುರುಗಳೇ ಇದೊಂದಸಲ ಚಮೆ ಇರಲಿ ಗುರುಗಳೇ ಏನ್ ಗುರುಗಳ ಅಂತ ಹೇಳ್ತಿರಲ್ಲ ನಾಚ್ಯ ಆಗಲ್ವಾ ನಿಮಗೆಲ್ಲಾ ನಾಚಿರೋದು ಒಂದು ಕ್ರಿಮಿನಲ್ ಕೆಲಸ ಮಾಡ್ಕೊಳ್ರೆ ಕಾಕಿ ನಿಮ್ಮ ಹೆಸರು ರಿಪೀಟ್ ಮಾಡಲ್ಲ ರಿಪೀಟ್ ಗುರುಗಳೇ ಬಿಡಿ ಈಗ ನೀವು ನಿಮ್ಮ ಹೆಸರು ಹೇಳಿದ್ರು ರವಿ ರವಿ ಅಂತ ರವಿ ಅವರೇ ಈ ಕಾಕಿ ಬಟ್ಟೆ ಹಾಕೊಂಡು ನೀವು ಮಾಡಬೇಕಾದ ಕೆಲಸ ಕ್ರಿಮಿನಲ್ ಲರನ್ನ ಜೈಲು ಕಳಿಸಬೇಕು ಕಾನೂನು ಇದು ಕಟ್ಕಟ್ನೆ ನಿಲ್ಸಿ ಮಾಡ್ಬೇಕು ನೀವೇ ಏನು ಕೆಲಸ ಮಾಡೋದ್ರೆ ನೀವು ಯಾರ್ನ್ನ ಇದ್ ಮಾಡ್ತೀರೋ ನೀವು ಕಾ ಕಾಕಿ ಬಟ್ಟೆ ಹಾಕೊಂಡು ಏನ್ ನೀವು ದುಡ್ಡು ವಸೂಲಿ ಮಾಡೋಕ್ ದಂಡೆಗೆ ಇರೋ ಲೈಸೆನ್ಸ್ ಅಲ್ಲಿ ಕಾಕಿ ಬಟ್ಟೆ ಅನ್ನೋದು ನಿಮಗೆ ಇಲ್ಲ ಬಿಡಿ ಸರ್ ಇಲ್ಲ ಇಲ್ಲ ಆತರ ಇನ್ನೊಮ್ಮೆ ರಿಪೀಟ್ ಮಾಡಲ್ಲ ಸರ್ ಏನ್ ಅಲ್ಲಲ್ಲ ಈಗ ದುಡ್ಡು ಇಸ್ಕೊಂಡ್ರಿ ಒಬ್ಬರ ಹತ್ರ ಸ್ಟೂಡೆಂಟ್ ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ವಸೂಲಿ ಮಾಡ್ತಾ ಇದಿರಲ್ಲ ಮನೆ ಹೆಂಗ್ ಮಕ್ಳಿಗೆ ಏನಾರ ಏನಾರು ತೊಗೊಳ್ತೀರಲ್ಲ ಏನೋ ಅಂತ ಹೇಳಿ ಹೇಳ್ಕೊಡ್ತೀರಾ ಅದನ್ನ ನಾನು ಅವ್ರು ಯಾರಿಗೂ ಎದುರಿಸ್ಬಿಟ್ಟಿ ಇದಾಕೊಂಡ್ ಬಂದೆ ತಗೋ ತಿನ್ನೋ ಬಿಸ್ಕಟ್ ತಗೋ ಇದು ತಗೋ ಅಂತ ಹೇಳಿ ಕೊಡ್ತೀರಾ ನೀವು ಅದನ್ನೆಲ್ಲ ಇಲ್ಲ ಸರ್ ಇಲ್ಲ ಸರ್ ಹ ಎಷ್ಟು ವಯಸ್ಸು ನಿಮಗೆ ಸರ್ ಮೂವತ್ತು ಮೂವತ್ತು ಅಂದ್ರೆ ಕೆಲಸ ಸೇರಿಸಿ ಎಷ್ಟು ವರ್ಷ ಆಯ್ತು ಆಯ್ತು ಎಂಟು ವರ್ಷದಿಂದ ನೀವು ಇನ್ನು ಇಂತ ಕೆಲಸನ ಧೈರ್ಯದಲ್ಲಿ ಮಾಡ್ತಾ ಇದೀರಲ್ಲ ನೀವು ಕೆ ಆರ್ ಪಕ್ಷದವ್ರು ಇಲ್ಲ ಅಂತ ಅಂದ್ಬಿಟ್ರೆ ನಿಮಗೆ ಏನು ಸುಲಿಗೆ ಮಾಡ್ಕೊಂಡು ಹೋಗ್ಬಿಡ್ತೀರಾ ಎಲ್ಲಾರು ಆ ಅಲ್ಲ ಸಿಗರೇಟ್ ಕಿಸೇತೀರಾ ಅಂದ್ರೆ ಸಿಗರೇಟು ಸಾರ್ವಜನಿಕವಾಗಿ ಇದ್ ಮಾಡೋದಕ್ಕೆ ತಪ್ಪಿದೆ ಒಪ್ಕೊಳ್ತೀನಿ ಆದ್ರೆ ಅದಕ್ಕೆ ಕ್ರಮ ಅದಕ್ಕೆ ತೋಳೋದಕ್ಕೆ ಕ್ರಮ ಇದೆ ನೀವು ಅದನ್ನ ಅದಕ್ಕೆ ಎಷ್ಟು ನಿಮ್ಗೆ ಇದಾಗಿದೆ ನಿಗದಿಪಡಿಸಿದೆ ಹಾಕ್ಬಿಟ್ಟು ಫೈನ್ ಹಾಕಿ ಕಲೆಕ್ಟ್ ಮಾಡ್ಬೇಕು ಅದು ಏನಾದ್ರು ಸಿಗ್ರೆಟ್ ಸೇದಿರೋದ್ರ ಬಗ್ಗೆ ಅಲ್ಲ ಸಿಗರೆಟ್ ಮಾರ್ತಾರಲ್ಲ ಅಂಗಡಿ ಇರೋತ್ರ ಇದ್ ಮಾಡ್ಬೇಕ್ ನೀವು ಲೂ ಸಿಗ್ರೆಟ್ ಮಾರಂಗಿಲ್ಲ ನೀವು ಅವ್ರಿಗ್ ಮಾರಾಕ್ ಬಿಡ್ತೀರಾ ಸೇದೋರಿಗೆ ಇಟ್ಕೊಳ್ತೀರಾ ಸರಿ ಸರ್ ಸರಿ ಇದೊಂದ್ ಸಲ ಇರ್ಲಿ ಏನೋ ನಾವೊಂದು ಏನೋ ಇಲ್ಲ ಈಗ ಈಗ ಸಿಗರೇಟ್ ಸಾರ್ವಜನಿಕ ಸೇಕ್ಬಾರದು ಅಂತ ಯಾಕ್ ಹಾಕಿರ್ತಾರೆ ಒಂದು ಅದು ಪರಿಸರ ಹಾಳಾಗ್ಬಾರ್ದು ಅದು ಸೇರಿದಾಗ ಅದು ಹೊಗೆ ಎಲ್ಲ ಕುಡಿದ್ರೆ ಅವ್ನ ಆರೋಗ್ಯನ ಹಾಳಾಗುತ್ತೆ ಜೊತೆಲಿ ಸುತ್ತಮುತ್ತ ಇರೋದು ಹಾಳಾಗುತ್ತೆ ಅಂತ ಇರೋದು ನೀವು ಅದನ್ನ ನೀನ್ ಸಿದ್ರೆ ಸೇತ್ಕೊ ನೀನ್ ಏನಾರು ಪರಿಸರ ಹಾಳಾಗ್ಲಿ ನಿನ್ನ ಆರೋಗ್ಯ ಹಾಳಾಗ್ಲಿ ಅಕ್ಕಪಕ್ಕದಲ್ಲಿ ಇದ್ರು ಅವಂಗೆ ಕುಡ್ದು ಹಾಳಾಗ್ಲಿ ನನಗ್ ಮಾತ್ರ ದುಡ್ಡು ಕೊಡು ಅಂತ ಕೇಳ್ತಾ ಇದೀರಾ ಸರಿನಾ ನೀವು ಇಲ್ಲ ಬಿಡಿ ಸರ್ ನಿಮ್ಗೆ ದುಡ್ಡು ಕೊಟ್ಟಬಿಟ್ಟು ಎಲ್ಲವೂ ಹೋಗಿದಾಗ್ಬಿಡ್ತಿತ್ತು ಅಲ್ವಾ ನಿಮಗೆ ಇಲ್ಲ ಸರ್ ಇಲ್ಲ ಇನ್ನೊಬ್ರು ಯಾರು ನಿಮ್ ಜೊತೆ ಇರೋರು ರಾಜ್ ನಮ್ಮ ಹೆಸರು ಇರೋ ನನ್ನ ಜೊತೆಲಿರೋ ರಾಜು ಅಂತಂದ್ರೆ ಯಾರ ರಾಜು ಅನ್ನೋರು ಅವ್ರ ಏನಾಗಿದ್ದಾರೆ ಹೋಮ್ ಗಾರ್ಡ್ ಇದಾರೆ ಸರ್ ಅವ್ರು ಹೋಮ್ ಗಾಡಿಗೂ ದುಡ್ಡು ಕಳಿಸ್ಬಿಡ್ತಾರೆ ಹಂಗೆ ನೀವು ಅವರು ಹೋಮ್ ಗಾರ್ಡ್ ಸಂತೂ ಈಗಾಗಲೇ ಪೊಲೀಸ್ ತರ ವರ್ತನೆ ಮಾಡೋದು ಮಾಡ್ಬಿಟ್ಟಿದ್ರ ಆಗ್ಲೇ ಎಲ್ಲಾನು ಪ್ರಶ್ನೆ ಕಳ್ಸಿಕೊಡಿ ಅದನ್ನ ಗಾಡಿನ ಕಳಿಸ್ಕೊಡಿ ನಿಮಗೆ ಕರುಣೆ ಇಲ್ಲ ನಿಮಗೆ ಸ್ಟೂಡೆಂಟ್ಗಳು ಎಲ್ಲಿಂದ ಬರುತ್ತೆ ದುಡ್ಡು ಅನ್ನೋದಕ್ಕೆ ಗೊತ್ತಾಗಲ್ಲ ಅವ್ರು ಎಲ್ಲಿಂದ ಬರುತ್ತೆ ಅಪ್ಪ ಅಮ್ಮ ಕಷ್ಟಪಟ್ಟು ಊರಿಂದ ಕಳ್ಸಿರ್ತಾರೆ ಇಲ್ಲಿ ಏನೋ ಸವಾಸ್ ದೋಸಿಂದ ಈ ಚಟಕರ ಸಿಗರೇಟ್ ಸೇದೋದನ್ನ ಅದನ್ನ ನೀವ್ ಕಿತ್ಕೊಂಡ್ ತಿಂತಿರಲ್ಲ ನೀವು ಇನ್ ಎಷ್ಟು ಬರ್ಗೆಟ್ಟವ್ರು ಬಂಡ್ ಗೆದ್ದವರು ಎಷ್ಟು ಕ್ರಿಮಿನಲ್ ಮೈಂಡ್ ಇರೋರು ನೀವು ದುಡ್ಡಿಗೋಸ್ಕರ ಎಂತ ನೀಚಿತನ ಕೇಳ್ತಿರಲ್ಲ ನೀವು ಕಾಕಿ ಬಟ್ಟೆ ಹಾಕೊಂಡು ನೀವು ಸರ್ಕಟ್ಟು ಪೊಲೀಸು ಹ ಇದೊಂದ್ಸಲ ಇರಲಿ ಗುರುಗಳೇ ನೋಡಣ್ಣ ನಿಮ್ ಮೇಲಾಧಿಕಾರಿ ಗಮ್ ತರ್ತೀವಿ ನೋಡೋಣ ನಿಮ್ ಮೇಲಾಧಿಕಾರಿಗಳು ಯೋಗ್ಯರಾಗಿದ್ರೆ ನಿಮ್ಮ ಕ್ರಮ ತೋರ್ತಾರೆ ಇಲ್ಲ ನಿಮ್ ಪಾಲಲ್ಲ ಅವರು ನೀವಿದ್ರೆ ಅವ್ರು ಅಯೋಗ್ಯರಾಗಿದ್ರೆ ಇದು ನಿಮ್ ನಿಮ್ಮನ್ನ ಬಿಡ್ತಾರ ಹಂಗೆ ಅವ್ರ ಯೋಗ್ಯರು ಪ್ರಾಮಾಣಿಕರು ದಕ್ಷರು ನಾನು ಸರ್ಕಾರದಿಂದ ತೆರಿಗೆ ತೋಡೋ ಸಂಬಳದಲ್ಲಿ ನಾನು ಮನೆಯಲ್ಲಿ ಜೀವನ ಮಾಡ್ತಿದ್ದೀನಿ ಅಂತ ಅಂತ ಅವ್ರಿಗೆನ ಅನ್ಸಿದ್ರೆ ನಿಮ್ ಮೇಲಾಧಿಕಾರಿಗಳಿಗೆ ನಿಮ್ಮ ಇನ್ಸ್ಪೆಕ್ಟರ್ ಎ ಸಿ ಪಿ ಡಿ ಸಿ ಗಳಿಗೆ ಏನಾರ ಕಮಿಷನ್ ಅನ್ಸಿದ್ರೆ ನಿನ್ ಮೇಲೆ ಆಕ್ಷನ್ ತಗೊಳ್ತಾರೆ ಇಲ್ಲ ನಿನ್ನ ಆಕ್ಷನ್ ಏನು ತಗೊಂಡಿಲ್ಲ ಅವರು ಅಂತ ಅಂತ ಅಂದ್ರೆ ಅವ್ರು ನಿನ್ಗಿಂತ ಅಯೋಗ್ಯರು ಅಂತ ಸರ್ ಇದೊಂದ್ಸಲ ಬಾಕಿ ಹೊಟ್ಟೆ ಅಂತ ಇನ್ನೊಬ್ರು ಹೊಟ್ಟೆ ಮಾಡಿ ಇದ್ ಮಾಡೋಂತ ಹೇಳುತ್ತ ಏನ್ರ ರಾಜಕೀಯ ಆಗಲ್ಲ ಹೊಟ್ಟೆ ಪಾಡ ಅಂದ್ರೆ ನಿಮಗೆ ಸಂಬಳ ಪಡ್ದೆ ಕೆಲಸ ಮಾಡಿಸ್ಕೊಡ್ತೀಯಾರ ಸಂಬಳ ಅಂದ್ರೆ ಹೊಟ್ಟೆ ಪಡ ಅಂತ ಭಿಕ್ಷೆ ಬೇಡ ಅಂತ ಹೇಳ್ತೇನೆ ಭಿಕ್ಷೆ ಕೊಡಿ ಊಟ ಮಾಡಿಲ್ಲ ಇದ್ ಮಾಡಿ ಹೊಟ್ಟೆ ಪಾಡು ಅಂತ ಹೇಳ್ತಾನೆ ನೀವು ಸಂಬಳ ಬಂಡಿ ಎಲ್ಲ ಬಂದಿ ಈ ಎಲ್ಲರನ್ನೂ ಇಟ್ಕೊಂಡು ದುಡ್ಡು ಹೇಳ್ಕೊಂಡು ಮತ್ತೆ ಹೊಟ್ಟೆ ಪಡತಿರಲ್ಲ ನಾಚೆ ನಿಮಗೆ ಕೆ ಆರ್ ಎಸ್ ಪಕ್ಷ ಇಲ್ಲ ಅಂದ್ರೆ ಕರ್ನಾಟಕದಲ್ಲಿ ಹೆಂಗಾಗಿರೋದು ವ್ಯವಸ್ಥೆ ಲಂಚದ ವ್ಯವಸ್ಥೆ ಮಾಲಿಂಗ ಅವ್ರೆ ಫೋಟೋ ತಗೊಂಡು ಇದ್ ಮಾಡಿ ನಾನು ಕಳ್ಸಿಕೊಡಿ